ನಮಸ್ಕಾರ ಎಲ್ರಿಗೂ, welcome back to my channel friends. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಆಲ್ರೆಡಿ ನಾವು ಬಾಕ್ಸ್ ಅನ್ನ ಓಪನ್ ಮಾಡಿದ್ವಿ ಮಿಕ್ಸಿ ಇದು. ಸೊ ನಿನ್ನೆ ತೋರಿಸ್ತಂತ ಅನ್ಕೊಂಡೆ, ವಿಡಿಯೋ ಎರಡು ಆದವು, ಹಂಗಾಗಿ ಮತ್ತೆ ಅದೇ ಬಟ್ಟೆ ಮ್ಯಾಗ ತೋರಿಸಿದ್ರೆ ನಿಮಗೂ ಬೇಜಾರಾಗ್ತದಲ್ಲ. ಸೊ ಇರ್ಲಿ ಅಂತ ಹೇಳ್ಕೇಸಿ ನಾನು ಇವತ್ತು ಮತ್ತೆ ನಾನು ಅದನ್ನ ಶೇರ್ ಮಾಡ್ಕೊಳತ್ತೀನಿ. ಮಗಳು ಸ್ಕೂಲಿಂದ ಬಂದಾಳ್ರಿ, ಇವತ್ತು ಲಗುಟ್ ಬಂದಾಳ. ಇದು ಮಂಗಳವಾರದ ವಿಡಿಯೋ ನೋಡ್ರಿ. ಈಗೇನು 2 ದಿನ 3 ದಿನ ಅಷ್ಟೇ, ಸ್ವಲ್ಪ ವಿಡಿಯೋ ಇಂದ ಮುಂದೆ ಆಗ್ಬೋದು. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಮಿಕ್ಸಿ ತಗೊಂಡ್ ಬಂದಿ ನೋಡ್ರಿ. ಸೊ ನಿಮ್ಗ ತೋರಿಸ್ತೀನಂತ ಹೆಂಗೈತಿ ಏನೈತೆ ಅಂತೇಳಿ. ಅದಕ್ಕಿಂತ ಮುಂಚೆಕ ಜಾರ್ ನೋಡ್ರಿ, ಮಿಕ್ಸಿ ಜಾರ ಒಂದು ಮತ್ತೆ ಎರಡ್ರಿ, ಎರಡು ಜಾರ. ಆಮ್ಯಾಗ ಇದೊಂದ್ ಜಾರ್ ಬಂದೈತಿ ನೋಡ್ರಿ, ಇದು ಜ್ಯೂಸಿಂದ 3. ಇದು ಮಸ್ತ್ ಇಷ್ಟ ಆಯ್ತು ನನಗಂತ್ರು, ಈ ತರ ನಾನು ನೋಡಿರ್ಲಿಲ್ಲ.
ನನಗೂ ಅಲ್ಲಿ ತೆಗೆದು ತೋರ್ಸಿದ್ರನು.
ಮತ್ತ ನೋಡಿನ ತಂದೈತಿ. ಸೊ ಇದೊಂದು ನಾಲ್ಕು ಜಾರ್ ಕೊಟ್ಟಾರ ನೋಡ್ರಿ. ಕ್ವಾಲಿಟಿ ಅಂತ್ರ ಮಸ್ತ್ ಐತ್ರಿ ಫ್ರೆಂಡ್ಸ.
ಮಮ್ಮಿ, ನಂಗೆ ಇರೋ ಇಷ್ಟ ಆಗೈತಿ.
ಸ್ಟೀಲಿನ ಕ್ವಾಲಿಟಿ ಅಂತ ಏಕ್ ನಂಬರ್ ಅಂತಾನೆ ಹೇಳ್ಬೋದು. ಇನ್ನೊಂದು ಇತ್ರಿ, ಅದು ಬೆಲೆ ಕಮ್ಮಿ ಇತ್ತು, ಬಟ್ ಜಾರ್ಗಳು ಬಾಳ ಹಲ್ಕ ಇದ್ವು ಅವು. ಹಿಂಗತೆ ಹಿಂಗ್ ಹೊಡೆದ್ರೇನೆ ಪಳ್ಳ ಪಳ್ಳ ಪಳ್ಳ. ಈಗ ಆಲ್ರೆಡಿ ಸಿಳಿದಾವ ಅಂತೇಳಿ ಮತ್ ಲಗುಟನೆ ಇದಾಗ್ತಾವಲ್ಲ, ಬ್ಯಾಡ ಒಮ್ಮೆ ಒಂದು ಚಲೋ ತಗೊಂಡಾಯ್ತಂತೇಳಿ ತಗೊಂಡಿನಿ.
ಭಾರಿ ಇಲ್ಲ.
ರೇಟ ಮತ್ತದು ಸಾಚೆ ಕಲರ್ ಅದೆಲ್ಲ ನಿಮ್ ಜೊತೆ ನಾನು ಈಗ ಶೇರ್ ಮಾಡ್ತೀನಿ. ಕ್ವಾಲಿಟಿ ಅಂತ ಏಕ್ ನಂಬರ. ಬಟ್ ಈ ತರ ನಾನು ಯೂಸ್ ಮಾಡಿರ್ಲಿಲ್ಲ, ನನ್ನ ಹತ್ರ ಇರ್ಲಿಲ್ಲ. ಸೊ ಇದೊಂದು ಖುಷಿ ಭಾಳ ಆಯ್ತು ನನಗ. ಪ್ಲಾಸ್ಟಿಕ್ದೇ ಐತ್ರಿ ಇದು, ಬಟ್ ಚಲೋ ಐತಿ ಪ್ಲಾಸ್ಟಿಕ್.
ಭಾರಿ ಇಲ್ಲ, ಭಾರಿ ಇಲ್ಲ,
ಇದು ಈ ತರ ಕೊಟ್ಟಿದ್ದಾರೆ ನೋಡ್ರಿ.
ಭಾರಿ ಇಲ್ಲ ಮಮ್ಮಿ, ಭಾರಿ ಇಲ್ಲ.
ಸೊ ಇದ್ರೊಳಗಡೆ ನಾವೇನಾದ್ರೂ ಇದನ್ನ ಹಾಕುವ ಏನಂದ್ರ ಜ್ಯೂಸ್ ಮಾಡೋದಿಕ್ಕ ಹಣ್ಣು ಗಿಣ್ಣು ಎಲ್ಲ ಇದ್ರೊಳಗಡೆ ಹಾಕಿ ಈ ತರ ನಾವು ಕ್ಲೋಸ್ ಮಾಡಿದ್ವಪ್ಪ ಅಂತಂದ್ರ ರಸ ಎಲ್ಲ ಹೊರಗಡೆ ಬರ್ತದ್ರಿ.
ದ್ರಾ
ಅದೇನೋ ತೊಗುಟ್ಟೆದೆಲ್ಲ ಇರ್ತದ್ರ ಅದು ಹಂಗೆ ಒಳಗಡೆ ಕುಂಡಿರ್ತೈತಿ. ಸೊ ನಾವು ಆಮೇಲೆ ಅದನ್ನ ತಕ್ಕೋಬಹುದು ನೋಡ್ರಿ.
ಹೆಂಗ
ಹೆಂಗಂದ್ರ
ಸೊಗುಟಿ ತೊಗುಟಿ ಹೆಂಗ?
ಇದೈತ್ಲ ಹಿಂಗತೆ ಹಿಂಗತೆ ಎಲ್ಲ ರಸ ತಕೊಂಡಾದ್ಮೇಲೆ ಮತ್ತ ಅದನ್ನ ಏನ ತಗೊಟ್ಟಿದಿರ್ತ ನೋಡ್ರಿ, ಅದನ್ನ ಕಡಿ ತಕ್ಕೋಬಹುದು. ಮಸ್ತ್ ಐತಿ, ನನಗಂತೂ ಭಾಳ ಇಷ್ಟ ಆಯ್ತು. ಕ್ವಾಲಿಟಿ ಅಂತೂ ಚಲೋ ಅದಾವ ಎಲ್ಲ ಬಾಂಡೆದುನು. ಹಂಗೆ ಐತ್ ನೋಡ್ರಿ ಸಾಚ ಹೆಂಗೈತೆ ಅಂತೇಳಿ. ನಿಮ್ಗೆ ಇದ್ರದ ಜಾಸ್ತಿ ಕ್ಯೂರಿಯಾಸಿಟಿ. ಫುಲ್ ವೇಟ್ ಐತ್ ನೋಡ್ರಿ ಇದು. 1000 ವ್ಯಾಟ್ ಐತಿ ಇದು. ಸ್ಯಾಟಲೈಟ್ 1000 ವ್ಯಾಟ್ಸ್ ಅಂತ ಐತ್ ನೋಡ್ರಿ ಇದು.
ಇದು ಭಾಳ ಚಂದ ಐತಿ.
1000 ವ್ಯಾಟ್ಸ್ ಬ್ಲೂ ಸ್ಟಾರ್ ಅಂತ ಹೇಳಿದ್ರ ಹೆಸರ. ಈ ತರ ಕಲರ್ ಐತ್ರಿ. ಇದ್ರೊಳಗ ಇಲ್ಲಿ ಬೇರೆ ಬೇರೆ ಕಲರ್ ಕೊಟ್ಟಿದಾರ, ಬಟ್ ಅಲ್ಲಿ ಬ್ಲೂ ಕಲರ್ ಒಂದ ಇದೊಂದು ಎರಡನೇ ಅವೈಲೇಬಲ್ ಇರೋದ್ರಿಂದ ರೆಡ್ ಕಲರ್ ಸುಮೋಬಿಲು. ಸೊ ಇವೆರಡು ಕೂಡ ಇದ್ದು ಅಲ್ಲಿ ಕಲರ.
ಹಂಗಾಗಿ ಏನೈತಿ ನಾನು ಇದನ್ನ ಇರ್ಲಿ ಅಂತ ಹೇಳ್ಕೆ ತಗೊಂಡಿದ್ದೆ. ಬ್ಲೂ ಇಷ್ಟ ಆಗ್ಲಿಲ್ಲ ನನಗ. ಸೊ ನನಗ ಫೇವ್ರೇಟ್ ಅಂದ್ರೆ ರೆಡ್ ಕಲರ. ಸೊ ಹಾಗಾಗಿ ಇದನ್ನ ತಗೊಂಡಿ ನೋಡ್ರಿ ನಾನು.
ನನಗೆ ಪಿಂಕ್ ಕಲರ್.
1000 ವ್ಯಾಟ್ ಇರುವಂತದ್ದು ಇದು, 1000 ವ್ಯಾಟ್ಸ್ ಇರುವಂತದ್ದು.
ಆಕೆ ಪಿಂಕ್ ಕಲರ್ ಬೇಕಂತ, ಆಕೆ ಪಿಂಕ್ ಕಲರ್ ಬೇಕಂತೀರಿ.
ಚೆನ್ನಾಗೈತ್ರಿ ಫ್ರೆಂಡ್ಸ್ ಇದು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ್ರಿ. ನಿಮ್ಗೆ ಹೆಂಗ ಅನ್ಸುತ್ತೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಮಮ್ಮಿ ತಿತ್ತ ಬರ್ತದ, ತಿತ್ತ ಬರ್ತಾ.
ನನ್ನ ಹತ್ರ ಎಲ್ಲ ಜಾರ್ಗಳು ಖರಾಬ್ ಆಗಿದ್ವು, ನಿಮ್ಗೆ ಗೊತ್ತೈತಿ. ಒಂದ್ಸರಿ ವಿಚಾರ ಮಾಡ್ದೆ ನಾನು ಹೊಸ ಜಾರ್ಗಳನ್ನ ತಂದ್ರಾಯ್ತು ಅಂತೇಳಿ. ಹಾಗೆ ನಾನು ಮೊನ್ನೆ ಊರಿಗೆ ಹೋದಾಗ ಮಮ್ಮಿದ ನೋಡಿರ್ಬೇಕು ನೀವು ವಿಡಿಯೋದೊಳಗ, ಜಾರ್ಗಳು ಮಮ್ಮಿ ಎಲ್ಲ ಚಲೋ ಅದಾವ. ಮತ್ತೇನೈತಿ ಇದ್ ಕೆಳಗಡೆ ಏನ್ ಈ ತರ ಸಾಚೆ ಇರ್ತದ ನೋಡ್ರಿ, ಅದೆಲ್ಲ ಹೋಗ್ಬಿಟ್ಟೈತಿ ಬಾಡಿ. ಮತ್ತ ಹಂಗಂತೇಳಿ ಈಗ ಸುಮ್ಮನೆ ಮಮ್ಮಿನ ಯಾಕೆ ಸುಮ್ಮನೆ ರೊಕ್ಕ ಕೊಟ್ಟು ಇದು ಮಾಡಕ್ ಹೋಗ್ತಿದ್ದಿ, ಬ್ಯಾಡ, ನನ್ನ ಹತ್ರ ಅದು ಬಾಡಿ ಚಲೋ ಐತಿ ಮಿಕ್ಸಿದು, ನಿನ್ನ ಹತ್ರ ಜಾರ್ಗಳು ಚಲೋ ಅದಾವ. ಮತ್ ನಾನು ಆ ತೋಟದಾಗ ತಗೊಂಡಿತ್ ನೋಡ್ರಿ ಅದು, ಅದಕ್ಕಂತೇಳಿ ನಾನಾ ಹೊಸದ್ ತಗೊಂತೀನಿ, ಮತ್ ನೀನ ಅದನ್ನ ಊರಿಗೆ ಬಂದಾಗ ಒಯ್ಯಕತ್ತಿ ಅಂತೇಳಿ. ಹಂಗಾಗಿ ಮಮ್ಮಿನ ಯಾಕರ್ಲಾಕ್ ತಗೊಂತಿಗೆ ಸಿರಾಳ. ಹೊಸದು ಮಮ್ಮಿ ಕೊಡಿಸ್ಬೋದಾಗಿತ್ತು, ಇಲ್ಲ ಅಂತ ಅಲ್ಲ, ಬಟ್ ಈಗ ಇದನ್ನ ಯೂಸ್ ಮಾಡ್ಲಿ ಅನ್ಕತನ ಅಂತೇಳಿ. ಸೊ ನೋಡಿದ್ರಲ್ಲ, ಇದು ಈ ತರ ಐತಿ. ಭಾಂಡೆಗಳಂತ್ರ ಮಸ್ತ್ ಅದಾವ, ಕ್ವಾಲಿಟಿ ಏಕ್ ನಂಬರ. ಇದಕ್ ದುಡ್ಡು ಎಷ್ಟು ಬಿತ್ತಂತ ಹೇಳ್ತೀನಿ ನಿಮ್ಗೆ. ಹಂಗೆ ವಾರಂಟಿ ಕಾರ್ಡು ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಈ ಕಲರ್ ನೋಡಿ ತಗೊಂಡಿರುವಂತದ್ದು. ಇಲ್ಲಿ ಬೇರೆ ಕಲರ್ಸ್ ಅದಾವ, ಬಟ್ ಅದು ಅವೈಲಬಲ್ ಇರ್ಲಿಲ್ಲ ಹಂಗಂತೇಳಿ. ಮತ್ತ ಏನಪ್ಪಾ ಅಂದ್ರ 2 ವರ್ಷ ವಾರಂಟಿ ಐತ್ರಿ. ಕ್ವಾಲಿಟಿ ಅಂತೂ ಚಲೋ ಐತಿ, ದಿಪ್ಪ ಐತಿ, ಮಸ್ತ್ ಐತಿ. 2800 ರೂಪಾಯಿ ಕೊಟ್ಟಿ ನೋಡ್ರಿ ನಾನು ಇದಕ್ಕ. ಸೊ ನಿಮ್ಗೆ ಹೆಂಗ ಅನ್ಸಿತ್ತು ಮತ್ತು ಈ ಕ್ವಾಲಿಟಿ? ನೀವು ಯಾರಾದರೂ ಈ ಥರ ರೀಸೆಂಟಾಗಿ ನೀವು ಮಿಕ್ಸಿನ ತೊಗೊಂಡವ್ರಾಗಿದ್ರಪ್ಪ ಅಂತಂದ್ರೆ ಎಷ್ಟು ರೇಟ್ ತೊಗೊಂಡ್ರಿ ಏನಂತೇಳಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಇನ್ನೊಂದು ನಾವು ಸ್ಟಾರ್ಟಿಂಗ್ ನೋಡಿದ್ದು ನೋಡ್ರಿ, ಅದು ಕೂಡ ಇದೇ ಮಾಡಲ್ ಇತ್ತು, ಗೋಲ್ ಮಾಡಲ್ಲ. ನಂಗೆ ತೊಗೋಬೇಕನ್ನೋದು ಭಾಳ ಆಸೆ ಇತ್ತು, ಹಂಗಾಗಿ ಇದು ತೊಗೊಂಡೆ ನಾನು. ಸೊ ಅದಕ್ಕೆ 2200 ಇತ್ರಿ ಅದಕ್ಕೆ ರೇಟ. ಅದು ನನಗೆ ಅಷ್ಟು ಲೈಕ್ ಆಗಲಿಲ್ಲ. ಮತ್ತು ಅದ್ರ ಭಾಂಡೆಗಳು ಭಾಳ ಹಲ್ಕ ಇದ್ದು ರೀ. ಭಾಂಡೆಗಳು ನೋಡಿದೆ ನಾನು, ಇದೇನು ಬಿಡ್ರಿ ನಡಿತೈತಿ, ಹೆಂಗೆ ಕಲರು ಇಷ್ಟ ಆಯ್ತದ ಸ್ಟಾರ್ಟಿಂಗ್. ತರ ಜಾರುಗಳು ಏನೈತಿ ನೋಡ್ರಿ, ಈ ಥರ ಕ್ವಾಲಿಟಿ ಇರ್ಲಿಲ್ಲ ಅವು, ಭಾಳ ಹಲ್ಕ ಇದ್ವು. ಈಗ ಆಲ್ರೆಡಿ ಇದ್ದುವ ತೂತ್ ಬಿದ್ದಾವ, ಅದಕ್ಕಂತೇಳಿ ಬೇಡ ಚಲೋ ಇದು ತೊಗೊಂಡ್ರಾಯ್ತು, ಒಳ್ಳೆ ಮಳ್ಳೆ ತೊಗೊಳೋದಾಗಲ್ಲ ಅಂತೇಳಿ ಇದಕ್ಕೆ 2800 ರೂಪಾಯಿ ಕೊಟ್ಟು ನೋಡ್ರಿ ನಾನು. ಹೆಂಗೆ ಹೆಚ್ಚಾಯ್ತು ಕಡಿಮೆ ಆಯ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಇದನ್ನ ನಮ್ಮೊಬ್ರು ಸಿಸ್ಟರ್ ಕೊಡ್ತೀನಿ ಅಂತ ಅನ್ಕೊಂಡಿದ್ರು, ಅವ್ರು ಗಿಫ್ಟ್ ಮಾಡ್ತೀನಿ ಅಂತೇಳಿ. ಯಾರಪ್ಪ ಅಂದ್ರೆ ನಮ್ಮ ಪಿಲ್ಲುಗ ಸ್ನೇಹಿಗ ಎಲ್ಲ ಆಟಿಕೆ ಸಾಮಾನು ಕೊಟ್ಟು ಕಳ್ಸಿದ್ರು ನೋಡ್ರಿ, ರೇಣುಕಾ ಸಿಸ್ಟರ್ ಅಂತೇಳಿ. ಹಿಂಗೆ ಫೋನ್ದಾಗ ಮಾತಾಡ್ತಾ ಮಾತಾಡ್ತಾ ಅವ್ರು ಮತ್ತೊಂದು ಥಿಂಗ್ಸ್ ಅನ್ನ ಕಟ್ ಕಳಿಸ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲ ಅದನ್ನ ಬ್ಯಾಡ್ರಿ, ಸುಮ್ಮನೆ ಅಷ್ಟು ದುಡ್ಡು ಯಾಕೆ ಇನ್ವೆಸ್ಟ್ ಮಾಡ್ತೀರಿ, ನಿಮ್ಗೆ ಆ ಥರ ಹೆಲ್ಪ್ ಮಾಡ್ಬೇಕನ್ನೋದಿತ್ತಂದ್ರೆ ನನಗೇನಾದರೂ ನಾಳೆ ಹೊಸ ಮನೆಗೆ ಏನಾದರೂ ಒಂದು ಥಿಂಗ್ಸ್ ಕೊಡ್ಸಕಂತ ಅನ್ಕೊಂಡಿದ್ದೆ, ಒಂದು ಐಟಮ್ ಕೊಡ್ಸಕಂತೇಳಿ. ಅವ್ರ ವಿಡಿಯೋ ಡೈಲಿ ನೋಡ್ತಾರಲ್ಲ, ಮತ್ತು ಅವಾಗ ಏನೈತಿ, ಇಲ್ಲ ನಿಮ್ಗೆ ಸದ್ಯಕ್ಕೆ ನಿಮ್ಗೆ ಮಿಕ್ಸಿದು ಗರಜ್ ಅದ, ನಾನು ನಿಮಗೆ ಮಿಕ್ಸಿನೇ ಕೊಡ್ತೀನಿ, ಅಮೌಂಟ್ ಫೋನ್ಪೇ ಮಾಡ್ತೀನಿ, ನೀವು ತಗೋರಿ, ಆಮೇಲೆ ಹೇಳ್ರಿ ನನಗೆ ಅಮೌಂಟ್, ನಾನು ಫೋನ್ಪೇ ಮಾಡ್ತೀನಿ ಅಂತೇಳಿ. ಸ್ನೇಹಿತರೆ, ಯೂಟ್ಯೂಬ ನನಗೆ ಮಂತ್ಲಿ ಪೇಮೆಂಟ್ ಆಗಿಲ್ಲ ಅಂದ್ರೂ, ನನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ಪೇಮೆಂಟ್ ಬರದೇ ಇದ್ರು, ಆ ರೊಕ್ಕಗೂ ಬೆಲೆ, ಆ ರೊಕ್ಕಿನ್ಕಿನ ಹೆಚ್ಚಿಗೆ ನಿಮ್ಮಂತರ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಬೆಲೆ ಕಟ್ಟಕ್ ಆಗಂಗಿಲ್ಲ. ಸೊ ಹಾಗಾಗಿ ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ನನಗ ಏನಪ್ಪ ನಾನು ಅದನ್ನ ದುರುಪಯೋಗ ಮಾಡ್ಕೊಳಕತ್ನೇನೋ, ಅವ್ರು ಇಷ್ಟೆಲ್ಲ ಇದು ಮಾಡ್ತಾರಂತ ಕೇಸ್ ಅನ್ಕೊಂಡೆ ನಾನು. ಹಾಗಾಗಿ ನನ್ನ ಹತ್ರ ಇದನ್ನ ತಗೊಳುವಷ್ಟು ಅಮೌಂಟ್ ನನ್ನ ಹತ್ರ ಇತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಇದು ನನ್ನ ದುಡಿಮೆಯಿಂದ, ನನ್ನ ಶ್ರಮದ ಪ್ರತಿಫಲವಾಗಿ ಬಂದಂಥ ದುಡ್ಡಿನಿಂದ ಇದನ್ನ ತಗೊಂಡಿರುವಂಥದ್ದು. ಸೊ ಈ ತಿಂಗಳ ನನ್ಗೆ ಪೇಮೆಂಟ್ ಆಗಿಲ್ರಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಮಂತ್ ಬರ್ತಾ, ಎಷ್ಟು ಬರ್ತಾ ಏನಂತ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಕಟ್ಟಾಗಿ ಎಲ್ಲ ಬರ್ತಾವಲ್ಲ, ಇಷ್ಟೇ ಅಂತ ನಾವು ಥಿಂಕ್ ಮಾಡಿ ಹೇಳಕ್ ಆಗಂಗಿಲ್ಲ. ಅದು ಏರು ಇಳ್ತಾ ಇದ್ದೇ ಇರ್ತಾವ, ಗೂಗಲ್ ಆ್ಯಡ್ಸೆನ್ಸ್ ಡಾಲರ್ ರೇಟ್ ಅದೆಲ್ಲ ಅಂತೇಳಿ
ಪೇಂಟಿಂಗ್ ಸಮಸ್ಯೆ.
ತಗೋಬೋದಾಗಿತ್ತ. ಏನಪ್ಪಾ ಅಂದ್ರೆ ಆ ಒಂದು ವಿಶ್ವಾಸಕ್ಕೆ ನಾವು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಂಗ ಆಗುತ್ತೋ ಏನೋ ಅನ್ನೋ ದೃಷ್ಟಿಯಿಂದ ನನಗೆ ಇಲ್ಲ ರೀ ಬೇಡ ಅಂತ ಕೇಸ ಅಂತ ಹೇಳ್ದೆ ನಾನು. ಯಾಕಪ್ಪ ಅಂದ್ರ ಇದನ್ನ ಈ ತರ ಪ್ರೀತಿನ ನಾ ಸಂಪಾದನೆ ಮಾಡಿನಪ್ಪ ಅನ್ನೋದಕ್ಕೆ ನನಗ್ ಬಾಳ ಹೆಮ್ಮೆ ಐತಿ. ನನಗ ಸುಮಾರು ಜನ ಎಲ್ಲ ಮರಿ ಕಾಯಿ ತರ ನನಗ ಸಪೋರ್ಟ್ ಮಾಡಕತ್ತಿದಾರ. ಯಾವ ತರ ಯಾವ್ದ್ರ ಬಗ್ಗೆ ಏನ್ ಹೇಳ್ಕೊಬೇಕಂತ ನನಗಷ್ಟು ಗೊತ್ತಾಗಲಾಗೈತಿ. ಬಟ್ ಆದ್ರ ನಾನಾ ಭಾಳ ಗ್ರೇಟ್ ಅಂತ ಅನ್ಕೊಳಕ್ ಇಷ್ಟಪಡ್ತೀನಿ. ನಾನು ನಿಮ್ಮಂಥವ್ರ ಮನ್ಸಿನಾಗ ಇಳ್ದೀನಿ, ನಿಮ್ಮಂಥವ್ರ ಒಂದು ಪ್ರೀತಿನ ಸಂಪಾದನೆ ಮಾಡಿ ಅನ್ನೋದಕ್ಕೆ ಭಾಳ ಹೆಮ್ಮೆ ಪಡ್ತೀನಿ. ಹಂಗ ಮತ್ತು ನಂದು ಒಂಚೂರು ನಡಿಬೇಕಲ್ರಿ ಮನಿನ, ಹಾಗಾಗಿ ಅದು ಈ ಪೇಮೆಂಟನ್ನು ನಾನು ಜಾಸ್ತಿ ಈಗ ಎಕ್ಸ್ಪೆಕ್ಟ್ ಮಾಡಕತ್ತೀನಿ. ನೋಡೋಣ ಅಂತ ಬರುವಂಥ ದಿನಗಳೊಳಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದಕ್ಕೂ ಹೆಚ್ಚಿಗೆ ಸಿಗುತ್ತಂತ ಕೇಸಿ ನಾ ಅನ್ಕೊಂಡಿನಿ.
ಹಾಯ್.
ನನ್ನ ಹತ್ರ ಜಮಾ ಇದ್ದು ರೀ ನನ್ನ ಅಮೌಂಟ್ನ ಬ್ಯಾಂಕಿಗೆ ಹೋಗಿ ಒಂದಿನನೂ ನಾ ತೆಗ್ದಿಲ್ಲ ಆ್ಯಕ್ಚುಲಿ. ಸೊ ಈಗ ಸುಮಾರು ಒಂದು 5-6 ತಿಂಗಳುಗಳಿಂದ ಬಂದಿರುವಂಥದ್ದನ್ನ ನಾನು ಹಂಗೆ ಅಕೌಂಟ್ನಾಗನೇ ಇಟ್ಕೊಂಡಿದ್ದೆ. ಸಣ್ಣ ಪುಟ್ಟದ್ದು ಏನಾದರೂ ಬೇಕು ಅಮೌಂಟ್ ಕಮ್ಮಿ ಬಿತ್ತಂದ್ರೆ ಯಜಮಾನರು ತಗೊಂಡಿದ್ದಾರ, ಕೊಡ್ತೀನಿ ಫ್ರೆಂಡ್ಸ. ಫೋನ್ಪೇ ಅದೆಲ್ಲ ನನ್ ಇರುತ್ತಲ್ಲ ಅವರ ಮಾಡ್ಕೊಂತಾರ. ಬಟ್ ಇದು ತಗೊಂಡಿರುವಂಥದ್ದು ಎಲ್ಲಕ್ಕಿಂತ ಹೆಚ್ಚಿಗೆ ಖುಷಿ ಐತೆ ನನಗ. ನನ್ನ ಬಗ್ಗೆ ನನಗ ಹೆಮ್ಮೆ ಅನ್ಸಕತ್ತಿ ಬಿಡ್ತು. ನಾವು ಗೃಹಿಣಿಯರು ಮನೆಗೆ ಇರ್ತೀವಿ, ಅದ್ರಾಗ ನಾನಂತೂ ಯಜಮಾನ್ರಿಗೆ ಒಂದು 10 ರೂಪಾಯಿನೂ ಕೇಳಕ್ಕಲ್ಲ. ಯಾಕಪ್ಪ ಅಂದ್ರೆ ನಾನು ಎದಕ್ಕೂ ಹೋಗೋದನ್ನೇ ಇಲ್ಲಲ್ಲ. ಹಂಗಾಗಿ ಎಲ್ಲ ಅವರೇ ತಂದು ಕೊಡ್ತಾರ. ಹಾಲು ಮನೆಗೆ ಬರ್ತಾವ, ಮಾರ್ಕೆಟು ಅವರೇ ತರಕತ್ತಾರ, ಈಗ ಕಿರಾಣಿ ಮಾಲು ಅವರೇ ತರ್ತಾರ. ಮೊನ್ನೆ ಏನೋ ಸ್ಕೂಟಿ ತಗೊಂಬಂದಿದ್ನೆ, ಹಂಗಾಗಿ ಒಂದ್ 2-3 ಸರಿ ಕಲೆ ಇದು ಇದ್ರ ಸಂಬಂಧ ಹೋಗಿದ್ನೆ. ಇವಾಗ್ಲೂ ಕೂಡ ನಾನು ಹಂಗೆ ಕಲಿತೀನಿ. ಬಟ್ ಇನ್ನ ದೂರ ದೂರ ಹೋಗಕ ಯಜಮಾನ್ರು ಸ್ವಲ್ಪ ಬಿಡಂಗಿಲ್ಲ, ಬೈತಾರ ಅವ್ರು. ಇಲ್ಲ ಇನ್ನ ಈ ಕಲೆ ಕತ್ತಿದ್ದು ಒಮ್ಮೆ ಹಂಗ ಪಬ್ಲಿಕ್ನ್ಯಾಗ ರಶ್ ಇದ್ದಲ್ಲಿ ಹೋಗ್ಬೇಡ ನೀನ, ಇನ್ನ ನಿಂಗೆ ಸುಧಾರಸಲ್ಲ ಅಂತೇಳಿ.
ಅದು ನಿಜ ಅಲ್ಲ. ಮೊದ್ಲ ನಾವು ಹೋಗಂಗಿಲ್ಲ, ಮೊದ್ಲೇ ಯಜಮಾನ್ರು ಬ್ಯಾಡ ಅಂತಾರ. ಮತ್ ನಾವೇನಾದ್ರೂ ಹೋಗಿ ಅದೇನೋ ನಮ್ ಟೈಮ್ ಸರಿ ಇರ್ಲಿಕ್ಕಪ್ಪ ಅಂದ್ರ ಮತ್ ಅವ್ರ ಅನ್ನೋದಿಕ್ಕೂನು ಅದ್ ಆಗೋದಿಕ್ಕೂನು ಸರಿ ಹೊಂದುತ್ತದ. ಮತ್ ಲೈಫ್ ಲಾಂಗ್ ಯಜಮಾನ್ರು ನನ್ನ ಹೊರಗೆ ಕಳ್ಸಂಗಿಲ್ಲ, ಹಂಗ್ ಬ್ಯಾಡ ಅಂತೇಳಿ ನಾನು ಹೋಗ್ಲಿಲ್ಲ. ಅದನ್ನ ತಗೊಂಡೆ ನೋಡ್ರಿ ನಾನು. 2800 ರೂಪಾಯಿ ಅಮೌಂಟ ನಾನೇ ಕೊಟ್ಟೆ. ಮತ್ತ್ ಹಂಗೆ ಚಪ್ಲಿನೂ ಕೂಡ ತಗೊಂಡೆ ನೋಡ್ರಿ ಫ್ರೆಂಡ್ಸ್. ಇವು
ಚಪ್ಪಲಿ
ಈ ತರ ಅದಾವ ನೋಡ್ರಿ ಇವ. ಇದು ವಾಟರ್ ಪ್ರೂಫ್ ಅಂತಾರಲ್ರಿ, ಆ ತರದ್ ಇವು. ಇದಕ್ಕ 200 ರೂಪಾಯಿ ಕೊಟ್ಟೆ ನೋಡ್ರಿ. ಮೊನ್ನೆ ಡಿ ಮಾಡಿದಾಗ ಇದೇ ತರನೇ ಇದ್ದು ಫ್ರೆಂಡ್ಸ್.
200.
ಆದ್ರ ಅವು ಈ ತರ ಒಂದ್ ಏನ್ ಬಂದೈತ್ಲ ಪಟ್ಟಿ, ಅದಕ್ ಮತ್ ಈ ತರ ಇನ್ನೊಂದ್ ಬಂದಿತ್ತು ಈ ತರ ಹಿಂಗ. ಈಗ ಸದ್ಯಕ್ಕೆ ನನ್ನ ಹತ್ರ ಇದ್ದು ಅಲ್ಲ, ಅದೇ ತರನೇ ಈ ತರ ಬಂದಿತ್ತು. ಮ್ಯಾಗ ಒಂಚೂರು ವೈಟ್ ಸ್ಟೋನ್ಗಳು ಇದ್ದವ, ಬಟ್ ಸೇಮ್ ಇದೇ ತರನೇ ಇದ್ದು. ಡಿ ಮಾಡ್ದಾಗ ಭಾಳ 320 ಎಷ್ಟ ಐತ್ರಿ ಅಲ್ಲಿ ರೇಟ, ಮತ್ತೆ ಅಲ್ಲಿ ಕಡಿಮೆ ಮಾಡಂಗಿಲ್ಲ. ಇದು 250 ರೂಪಾಯಿ ಅಂತ ಕೇಸ್ ಹೇಳಿದ್ರು, 200 ರೂಪಾಯಿ ಕೊಟ್ರು. ಹಂಗಾಗಿ ವಾಟರ್ ಪ್ರೂಫ್ ಅಂತ ನನಗೆ ಹಂಗಾಗಿ ಇದನ್ನ ತಗೊಂಡೆ ನೋಡ್ರಿ. ನಾನು ಎಲ್ಲಿಗಾರ ಹಿಂಗ್ ಪಟ್ ಅಂತ ಹೋಗೋತ್ನ್ಯಾಗ ಹಾಕೊಂಡು ಹೋಗ್ಬಿಡ್ಬೋದು. ಮೊದ್ಲೇನ್ ಇದ್ದು ರೀ ರೆಡ್ ಕಲರ್ದು ಅದಾವ ಸ್ಯಾಂಡಲ, ಬಟ್ ಅದು ಹಿಂಗ ಡ್ರೆಸ್ನ್ಯಾಗ ಅದು ಹಿಂಗ ಎಲ್ಲಿಗಾರ ಫಂಕ್ಷನ್ಗದು ಹೊಂಟಾಗ ಅವು ಇವನು ಹಾಕೋಬೋದ್ರಿ. ಇವು ಚಂದ ಅದಾವ, ಅದ್ರಕಿನ್ನ ಚಂದ ಅದಾವ. ಬಟ್ ಇರ್ಲಿ, ಅವು ಹೀಲ್ಸ್ ಅದಾವ ಒಂದ್ ಸ್ವಲ್ಪ, ಇವು ಸಾದಾ ಅದಾವ. ಈಗ ಇದ್ದು ಏನೈತಿ ಎಲ್ಲ ಖರಾಬ್ ಆಗ್ಯಾವ್ರ, ಅದ್ರಾಗ ಏನೂ ಉಳ್ದಿಲ್ಲ. ಬಟ್ ಟಾಯ್ಲೆಟ್ಗ ಮತ್ತೆ ಎಲ್ಲಿಗಾರ ಹೊರಗಡೆ ಹೋಗೋತ್ನಾಗ ಅವೇ ಯೂಸ್ ಮಾಡ್ದಾಗಿತ್ತು ನನಗ. ಹಂಗಾಗಿ ಸುಮಾರು
ये मम्मी कट कट करो नहीं
ಸ್ಟೈಲ್. ನೀ ಹಿಂಗ್ ಮಾಡ್ಬೇಡ, ನೀನು ಹೊಡ್ಸ್ಕೊತೀಯ ನೀನು. ಇವತ್ತೇನ್ ಮಾಡೇನ್ರಿ, ನಾನು ಹೊರಗೆ ಬಟ್ಟೆ ಹೋಗತ್ತೀನ್ರಿ ಫ್ರೆಂಡ್ಸ್. ಒಳಗಡೆ ಹಾಲಿನ ಪ್ಯಾಕೆಟನ್ನ ನಾನು ಅದು ಹಿಂದಗಡೆ ಬೆಳಗ್ಗೆ ನಿನ್ನೆ ಹಾಲಿದ್ದು ಅದನ್ನ ಚಾ ಮಾಡಿದ್ದೆ ಮುಂಜಾನೆ. ಆ ಹಾಲಿನ ಪ್ಯಾಕೆಟ್ ಏನ್ ಕತ್ರಿಸೇನೋ ಏನ್ ಮಾಡೇನೋ ಗೊತ್ತಿಲ್ಲ ಫ್ರೆಂಡ್ಸ. ಅದೇನೈತಿ ಎಲ್ಲ ಹಾಲೆಲ್ಲ ಫ್ರಿಜ್ನ್ಯಾಗ ಡೋರ್ದಾಗ ಇಟ್ಟಿದ್ನೆಲ್ಲ, ಒಳ್ಳೆ ಅದನ್ನ ಕಟ್ ಮಾಡಿ ಅಲ್ರಾಗ ಇಟ್ಟಾನ, ಗೊತ್ತಾಗಿಲ್ಲ ಅವನೀಗ ಕುಡುದು. ಅದೆಲ್ಲ ಸೋರಿ ಕೆಳಗಡೆ ಫ್ರಿಜ್ನೊಳಗ, ಫ್ರಿಜ್ಜಿನ ಕೆಳಗಡೆ, ಅದು ಫ್ರಿಜ್ಜಿನ ಕೆಳಗಡೆ ಸ್ಟ್ಯಾಂಡ್ ಇಟ್ಟಿರ್ತೀವಿ ನೋಡ್ರಿ, ಅಲ್ಲಿ ಎಲ್ಲಾನು ಸೋರ್ ಬಿಟ್ಟೈತಿ. ಸ್ಮೆಲ್ ಬರಾಕತ್ತಿತ್ತು ಅದು. ಮ್ಯಾಗಿನ್ ಮ್ಯಾಗಿಂದ ಒರ್ಸಿನಿ. ಮತ್ತ್ ನನಗೆ ಫ್ರಿಜ್ ಎತ್ತಿ ಕಿತ್ತು ಸೈಡಿಗಿಟ್ಟು ಅದನ್ನ ಕೆಳಗಡೆದು ಸ್ಟ್ಯಾಂಡ್ ತಗೊಂಡು ತಿಕ್ಕಕ್ ಆಗ್ಲಿಲ್ಲ. ಯಜಮಾನ್ರ ಹಂಗೆ ಬಂದು ಗಡಬಡಿದೊಳಗೆ ಹೋಗ್ಯಾರ. ನಾಳೆ ಬೆಳಗ್ಗೆ ಸ್ವಲ್ಪ ಲಗುಟ್ ಎದ್ದು ಅದನ್ನೆಲ್ಲಾನು ಎತ್ತಿ ಸೈಡಿಗೆ ಇಟ್ಟು ಒಳಗಡೆನು ಕೂಡ ಸ್ವಚ್ಛ ಮಾಡ್ಕೊಳೋದೈತಿ. ಅದನ್ನೆಲ್ಲ ತಿಕ್ಕಿ ತೊಳೆದು ಮತ್ತೆ ಹೊಂದ್ಕಿ ಮಾಡಿ ಇಡ್ಬೇಕು. ಆ ಥರ ಮಾಡ್ತಾನ್ರಿ. ಭಾಳ ಬ್ಯಾಸರ ಆಗುತ್ತೆ ಒಂದೊಂದ್ಸರಿ ಪಿಲ್ಲುನ್ ಸಂಬಂಧನು. ಸೊ ಇವು ಯಾವ ಥರ ಅದಾವ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ವಾಟರ್ ಪ್ರೂಫ್ ಅಂತೀವ ತಗೊಂತೀನಿ, ಬಟ್ ಈಗ ಸದ್ಯಕ್ಕೆ ಯೂಸ್ ಮಾಡಾಕ ತೆಗ್ದಿಡ್ಬೇಕನ್ನಂಗ ಅನ್ಸ್ತದ.
दो
ಯಜಮಾನ್ರ ಮುಂಜಾನೆ ಅದೇ ಬೈದ್ ಹೋಗ್ಯಾರ. ತಗೊಂತೀನಿ ಒಳ್ಳೆ ಅದನ್ನ ಮಸ್ತ್ ಹೊಡಿತೀನಿ ನಿಮ್ಗೆ. ಈಗ ಎಲ್ಲಾನು ಮನ್ಯಾಗ ಅಪರೂಪನೇ ನಿಮಗ. ಒಟ್ಟ ಹದಗೆಡ್ಸ್ಬಿಡೋದು ಯಾವ್ದಾರ ಅಲ್ಲಿ. ಆ ಮೊನ್ನೆ ಅದಕ್ಕ ಏನೋ ಮಾಡ್ದೇನ್ರಿ, ಬೈದಿನಿ. ಬೈದ ಸಿಟ್ಟಿಗೆ ಕತ್ರಿ ತಗೊಂಡು ಅಲ್ಲಿ ಬ್ಯಾಗ್, ಅದು ಬ್ಯಾಗಿಂದ ಇದು ಇರ್ತದ ನೋಡ್ರಿ ಕಸಿ, ಆ ಕಸಿ ಕಟ್ ಮಾಡ್ಯಾನ. ನಾನು ನೋಡೇ ಇಲ್ಲ. ಸ್ನೇಹ ನೋಡಿದ್ಲು, ಮಮ್ಮಿ ಇಲ್ಲಿ ನೋಡ್ಬಾ ಹೆಂಗ್ ಮಾಡ್ಯಾನ ಅಂತೇಳಿ. ನಾನು ಅದನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಆಗತ್ತೆ ಕಟ್ ಮಾಡ್ತಾನ ಅಂತೇಳಿ. ಏನ್ ಮಾಡ್ಬೇಕು, ಇತ್ತೀಚೆಗಂತೂ ಅಷ್ಟು ಶಾಣೆನೇ ಐತಿ, ಅಷ್ಟು ಹುಚ್ಚನೇ ಐತಿ ಪಿಲ್ಯ. ಕಣ್ಣ ಖಾರ ಪುಡಿನೇ ಹಾಕ್ತೀನಿ ಹಿಂಗ್ ನೋಡಿ ಹೇಳ್ತೀನಿ ನಿಂಗೆ ಈಗ. ಹಾ, ಹಂಗೆ ಯಜಮಾನ್ರಿಗೆ ನೈಟ್ ಪ್ಯಾಂಟ್ ಇರಲಿಲ್ರಿ ಫ್ರೆಂಡ್ಸ್. ಮೊನ್ನೆ ಡಿ ಮಾಡ್ದಾಗ ನೋಡಿದ್ವಿ, ಅವ್ರಿಗೆ ಇಷ್ಟ ಆಗ್ಲಿಲ್ಲ. ಸೊ ಮಾಮೂಲಿ ನಾವು ತಗೊಳೋದ್ ಅಂಗಡಿ ನವರತ್ನ ನೋಡ್ರಿ, ಅಲ್ಲೇ ಕಂಫರ್ಟಬಲ್ ಅನಿಸ್ತದ. ಅದ್ ಹಂಗೆ ಅಲ್ರಿ, ಎಲ್ಲಾದ್ರೂ ನಾವು ಒಂದ್ ಅಂಗಡಿ ಫಿಕ್ಸ್ ಆದ್ವಪ್ಪ ಅಂತಂದ್ರ ಇದು 250 ರೂಪಾಯಿ ನೋಡ್ರಿ. ಇದು ಕಲರ್ ನೋಡಿದ್ರಿ ನೀವು, ವಿಡಿಯೋ ಮಾಡ್ಕೊಂಡಿದ್ನಲ್ಲ ಅಲ್ಲಿ ಸ್ವಲ್ಪ ಹಂಗಂತೇಳಿ. ಇದು 250 ರೂಪಾಯಿ. ಚೆನ್ನಾಗೈತ್ರಿ ಫ್ರೆಂಡ್ಸ್. ಇದು ರಫ್ ಅಂಡ್ ಟಫ್ ಆಗಿ ಹೆಂಗ್ ಬೇಕಾದ್ರೂ ವಾಶ್ ಮಾಡ್ಬೋದು, ಉಡ್ಬೋದು, ಸ್ಟ್ರೆಚಬಲ್ ಐತಿ ಇದು. ಸೊ ಹಾಗಾಗಿ ತೊಗೊಂಡಿನ್ರಿ. ಆಯ್ತು, ಈಗ ಸೇರಿ ಆಗತ್ರಿ ಇದು. ಇದೊಂದು 2-3 ವರ್ಷ ಸೇರಿ ಆಗತ್ತ. ಈಗ ಇದ್ದಿದ್ದು ಯೂಸ್ ಮಾಡಿ ಒಕ್ಕಟ್ಟಿದ್ರು ನೋಡ್ರಿ. ಅದು ಹಳೆ ಮನೆಗಿದ್ದಾಗ ತೊಗೊಂಡಿರುವಂಥದ್ದು. ಹಳೆ ಮನೆಗಿದ್ದಾಗ ಅದನ್ನು ಈಗ 3 ವರ್ಷ ಆಯ್ತನ. ಈ ಮನೆಗೆ ಬಂದು 2 ವರ್ಷ ಮ್ಯಾಗ ಆಯ್ತು. ಸೊ ಈಗ ಅಲ್ಲಿ ಅದಕ್ಕಿಂತ ಮುಂಚೆಕ ಹಳೆ ಮನೆಗೆ ತೊಗೊಂಡಿದ್ವಿ ಅದನ್ನ. ನೋಡಿರ್ತೀರಿ ನೀವು ವಿಡಿಯೋದೊಳಗೆ. ಇಲ್ಲಿ ನೋಡ್ರಿ, ಬ್ಲ್ಯಾಕ್ ಕಲರ್ ತೊಗೊಂಡೆ ನಾನು.
ರೆಡ್ ಕಲರ್
ಸಣ್ಣ ಪುಟ್ಟದ ವಸ್ತುಗಳು ನಾವ ತೊಗೊಳಲಕ್ಕ, ಮನೆಗೆ ತೊಗೊಳಲಕ್ಕ, ನಮ್ಮ ಪ್ರೀತಿ ಪಾತ್ರರಿಗೆ ಕೊಡ್ಸಲಕ್ಕ. ನಾವ್ ನೋಡ್ರಿ, ನನಗ ಸುಮಾರು ಜನ ಏನೇನೋ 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 ಮಾತಾಡಿದಾರ ಫ್ರೆಂಡ್ಸ್ ಯೂಟ್ಯೂಬ್ ಬಗ್ಗೆ. ಆದ್ರ ನಾನು ಬೆಳೋದಕ್ಕಿಂತ ಮುಂಚೆಕೆನೆ ಅಂತವ್ರ ಮಾತು ಕೇಳಿಲ್ಲ, ಕಿಮ್ಮತ್ ಕೊಟ್ಟಿಲ್ಲ. ಈಗೆಲ್ಲ ಇಷ್ಟೊಂದು ನಿಮ್ಮೆಲ್ಲರ ಪ್ರೀತಿ ಸಂಪಾದನೆ ಮಾಡ್ಕೊಂಡಿದ್ದೀನಿ. ಎಷ್ಟೋ ಯಾವಾಗೂ ಬರಲಕ್ಕ ಒಂದಿಷ್ಟು ಪೇಮೆಂಟ್ ಅಂತೇಳಿ ಬರ್ತೈತಿ. ಈಗ ನನ್ಗೆ ಮನೆಗೆ ಆಧಾರ ಆಗ್ತೈತಿ ಅನ್ನೋರೇನೋ ನನಗೆ ಕಮ್ಮಿ ಬಿದ್ದಾಗ ನನಗೆ ಯಾರೂ ಕೊಟ್ಟು ನಡೆಸಿಲ್ಲ. ಹಾಗಾಗಿ ಯಾರೇನಾದ್ರೂ ಅನ್ಕೋತ ಹೋಗಲಕ್ಕ, ನಮ್ಮಿಂದ ಯಾರಿಗೂ ಅನ್ಯಾಯ ಆಗಲ್ಲ. ನಾನು ಯಾರಿಗೂ ತೊಂದರೆ ಕೊಡಕತ್ತಿಲ್ಲ, ನಾನು ಯಾರಿಗೂ ಏನೋ ಕೆಟ್ಟದಾಗಿ ಏನೋ ತೋರ್ಸಾಕತ್ತಿಲ್ಲ. ಮತ್ತೆ ನನಗೊಂದಷ್ಟು ಕೆಟ್ಟದ್ ಬಯಸೋರು ಕೂಡ ನನ್ನ ವಿಡಿಯೋದಾಗೂ ಕೆಲವೊಬ್ಬರು ಬಂದಿರ್ತಾರ, ಅವರು ನನ್ನೋರೇ ಅದಾರ, ಹಿಂದಿಲ್ ನಾಳೆ ಸುಧಾರಿಸ್ತಾರ. ಏನೋ ಒಂದು ಇದ್ರೊಳಗೆ ಹೇಳ್ಕೊಂಡ್ಬಿಟ್ಟಿರ್ತೀವಿ ಇವ್ರು ಕೆಟ್ಟವ್ರು ಹಂಗ ಹಿಂಗ ಅಂತೇಳಿ. ಬಟ್ ಅದು ಮುಂದೆ ಅವ್ರು ಸುಧಾರಿಸಿರ್ತಾರ, ಆವಾಗ ಅದು ನೋಡಿ ಅವ್ರಿಗೆ ಬೇಜಾರಾಗಬಾರ್ದು. ಎಲ್ಲರಿಗೂ ನನ್ನೋರ ಅಂತ ಹೇಳ್ತೀನಿ, ಎಲ್ಲರೂ ನನ್ನ ಒಳ್ಳೆಯವ್ರೆ ಬಯಸ್ತಾರ, ಸಪೋರ್ಟ್ ಮಾಡ್ತಾರ ಅಂತಾನೆ ನಾನು ಹೇಳ್ತೀನಿ. ನನಗೆ ಸಪೋರ್ಟ್ ಮಾಡ್ಲಿಕ್ಕಂದ್ರೂ ಅವರು ನಮ್ಮವರನ್ನೇ ಅಂತ ಕೇಸಿ ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರ ನಮ್ಗೆ ಚಲೋ ಮಾಡ್ದವ್ರಿಗೆ ಅಷ್ಟೇ ಚಲೋ ಅನ್ನೋದು, ಕೆಟ್ಟ ಮಾಡ್ದವ್ರಿಗೆ ಕೆಟ್ಟ ಅನ್ನೋದು ಅದು ಮನುಷ್ಯನ ಸಹಜ ಗುಣ ಇದ್ದೇ ಇರ್ತೈತಿ. ಆದ್ರೆ ಆಡೋ ನಾವೀಗ ಯಾರೋ ಬಂದ್ರು ಮನೀಗ ಏನೋ ಕಷ್ಟ ಸುಖ ಮಾತಾಡ್ಕೊಂತೀವಿ, ಅವ್ರು ಇಷ್ಟು ಅನ್ಯಾಯ ಮಾಡಿದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು ಅಂತೇಳಿ. ಆದ್ರೆ ಮತ್ತದು ವಿಡಿಯೋದಾಗ ಹೇಳ್ಕೊಂಡಿವಪ್ಪ ಅಂತಂದ್ರೆ ಅದು ಸರಿ ಅನ್ಸಂಗಿಲ್ಲ. ಆ ಉದ್ದೇಶಕ್ಕಾಗಿ ನಾನು ಯಾರನ್ನೂ ಹೈಲೈಟ್ ಮಾಡಿ ಅವರು ನನಗಿಷ್ಟು ತೊಂದರೆ ಕೊಟ್ರಂತ ಹೇಳ್ಕೊಳಕ್ ನಂಗೆ ಇಷ್ಟ ಆಗಂಗಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಸಂದರ್ಭದೊಳಗ ಎಲ್ಲಿ ಎಷ್ಟು ಹೇಳ್ಕೊಬೇಕು ಅಷ್ಟನ್ನೇ ಹೇಳ್ಕೊಂಡಿರ್ತೀವಿ. ಬಟ್ ಎಲ್ಲರನ್ನು ನಮ್ಮೋರೇ ಅಂತ ಹೇಳಿದ್ರೆ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ, ನನ್ನ ಸಪೋರ್ಟ್ ಮಾಡ್ತಾರಂತಾನೆ ಪರಿಚಯ ಮಾಡಿಸ್ಕೊಡ್ತೀನಿ. ಆ ಥರ ನನ್ನ ಸ್ವಭಾವ ಐತಿ. ಮತ್ತು ಇದು ಭಾಳ ಹೆಮ್ಮೆ ಆಗೈತ್ರಿ ನನಗೆ. ಎಷ್ಟು ಖುಷಿ ಆಗೈತಪ್ಪ ಅಂದ್ರೆ ನಿನ್ನೆ ನನಗೆ ಬೇಕಾಗಿರುವಂಥದ್ದನ್ನ ನಾನು ತಗೊಂತೀನಲ್ಲಪ್ಪ, ಅಷ್ಟೊಂದು ನಾನು ಏನಪ್ಪ ಅಂದ್ರೆ ಒಂದು ಮಟ್ಟಕ್ಕೆ ಬಂದೆಲ್ಲ ಅನ್ನೋಷ್ಟು ಖುಷಿ ಐತಿ. ಈ ಥರ ತೊಗೊಂಡು ನೋಡ್ರಿ ಮಿಕ್ಸಿ ನಾನು. ಸಾಚನ ಅವು ಕೊಡ್ತೀನಿ. ಇದು ನೋಡ್ತೀನಿ ಜಾರ್ದು ಅದು ಹಳೆ ಇದು ಬಾಡಿ ಕುಂತಂದ್ರೆ ಇದನ್ನ ಸ್ವಲ್ಪ ದಿನ ತೆಗೆದಿಡ್ತೀನಿ, ಹೊಸ ಮನೆಗೆ ಹೋದ್ಮ್ಯಾಗ ಯೂಸ್ ಮಾಡ್ತೀನಿ. ಅಲ್ಲೇ ಹೋದ್ಮ್ಯಾಗನೇ ತೊಗೋಬೇಕು ಅನ್ನೋದಿತ್ತು. ಈಗ ಯಾಕೆ ತೊಗೊಂಡಪ್ಪ ಅಂದ್ರೆ ಈಗೆಲ್ಲ ಬ್ಯಾಸಿಗೆ ಐತಿ ನೋಡ್ರಿ. ಇನ್ನೂ ನಮ್ದು ಮನೆ 2 ತಿಂಗಳಂತೂ ಬೇಕಾ ಬೇಕ್ರಿ, ಅಲ್ಲಿವರೆಗೂ ಬ್ಯಾಸಿಗೆನೇ ಮುಗಿದು ಹೋಗುತ್ತಾ. ಹಂಗಾಗಿ ಮತ್ತೊಂಚೂರು ಇದು ಇಲ್ಲೇ ಹಪ್ಪಳ ಕುರುಡ್ಗಿ ಇಂಥವೇನಾದ್ರೂ ಮಾಡ್ಕೊಂಡ್ರಾಯ್ತು.
ಇಲ್ಲಿ ಕೊಟ್ಟಾರಲ್ಲ, ಹೆಂಗ್ ಚಾಲೂ ಮಾಡೋದು ಇದು?
ಹಾಂ, ಇಂಥವೇನಾದ್ರೂ ಕೂಡ ಮಾಡ್ಕೊಂಡ್ರಾಯ್ತು. ಆಮೇಲೆ ಏನಾದರೂ ಮಿಕ್ಸಿಗೆ ಪಕ್ಸಿಗೆ ಭಾಳ ಜಡ ಆಗತ್ತಿತ್ತು ನನಗೆ ಬಾಂಡೆಗಳು ಇದಾಗೋದಕ್ಕೆ. ಸೊ ಬಾಂಡೆ ತೊಗೊಂಡ್ರೆ ಬರ್ತಿತ್ತು. ನೀವು ಕೇಳ್ಬೋದು ಬಾಂಡೆ ಯಾಕೆ ತೊಗೊಂಡಿಲ್ಲ ಅಂತೇಳಿ. ಅದಕ್ಕೆ ರೀಸನ್ ಕೂಡ ಹೇಳಿದೆ ನಾನು, ಅದನ್ನ ನಾವು ಕೊಡ್ತೀನಿ ನೋಡ್ರಿ. ಇಷ್ಟ ಈ ಹಿಡ್ದಾಗ ಮತ್ತೆ ಹೆಚ್ಚಿಗೆ ಏನು ಹೇಳ್ಕೊಳಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ. ಬಟ್ ನಂಗೆ ತಿಂಗಳ ತಿಂಗಳ ಪೇಮೆಂಟ $100 ಆಗ್ಲಿಕ್ಕಂದ್ರೆ ನಂಗೆ ಪೇಮೆಂಟ್ ಬರಂಗಿಲ್ಲ ರೀ. ಯೂಟ್ಯೂಬ್ಗೆ ನಾವು ಒಮ್ಮೆ ನಮಗೆ ಪೇಮೆಂಟ್ ಚಾಲು ಆತಂದ್ರೆ ತಿಂಗಳ ಬರ್ತೈತಿ, ಅಷ್ಟೇ ಬರ್ತಾ ಇಷ್ಟೇ ಬರ್ತಾ ಅಂತ ಏನೂ ಇಲ್ರಿ ಫ್ರೆಂಡ್ಸ. ನನಕಿನ್ನ ಹೆಂಗೆ ಹೆಂಗೋ ಲಾಗ್ ಮಾಡಿ ಕೂಡ ಸುಮಾರು ಅಮೌಂಟನ್ನು ಸಂಪಾದನೆ ಮಾಡ್ತಾರೆ. ಬಟ್ ಯಾಕೆ ನನಗೆ ಯಾಕಪ್ಪ ದೇವರು ನಾವು ಕಷ್ಟಪಡ್ತೀವಿ, ನಾವು ನಮ್ಮ ಕಷ್ಟದ ಪ್ರತಿಫಲವಾಗಿ ಯಾಕೆ ನಮಗಷ್ಟು ಬೆಲೆ ಬರಲಾಗೈತಂತ ಬೇಜಾರನ್ನು ಆಗುತ್ತಾ. ಬಟ್ ಮುಂದೆ ಒಂದಿನ ಇನ್ನಷ್ಟು ಚಲೋ ಆಗುತ್ತಾ, ನಿಮ್ಮೆಲ್ಲರ ಸಪೋರ್ಟ ಪ್ರೀತಿ ಹೆಚ್ಚಿಗೆ ಸಿಗುತ್ತಾ. ರಾಯರ ಆಶೀರ್ವಾದನೂ ಕೂಡ ನನ್ನ ಮ್ಯಾಗ ಐತಿ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮ್ಯಾಗ ಐತಿ, ನಮ್ಮ ತಂದೆ ತಾಯಿ ಆಶೀರ್ವಾದ, ನನ್ನ ಇಡೀ ಕುಟುಂಬದ ಆಶೀರ್ವಾದ ಕೂಡ ನನ್ನ ಮ್ಯಾಗ ಇರಲಿ. ಇದೇ ಥರ ಎಲ್ಲರೂ ಸಪೋರ್ಟ್ ಕೊಡ್ರಿ. ಮುಂದೆ ಒಂದಿನ ನಾನು ಕೂಡ ನನ್ನ ಜೀವನವನ್ನು ಒಳ್ಳೆ ಉತ್ತಮವಾಗಿ ಕಟ್ಕೊಳೋದಿಕ್ಕೆ, ನನ್ನ ಮಕ್ಕಳು ಭವಿಷ್ಯ ರೂಪಿಸ್ಕೊಳೋದಿಕ್ಕೆ, ನಮ್ಮ ಯಜಮಾನ್ರಿಗೆ ನಾನು ಫೈನಾನ್ಸಿಯಲಿ ಇನ್ನಷ್ಟು ಅವ್ರಿಗೊಂಚೂರು ಹೆಚ್ಚಿನ ಹೆಲ್ಪ್ ಮಾಡೋ ಥರ ನನಗೆ ನಾನು ಆಗಬೇಕು ಅನ್ನೋದು ನನ್ನ ಒಂದು ಆಸೆ ಐತಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಅದೇನು ದೊಡ್ಡ ಆಗೋದಲ್ರಿ, ಹಾಗೆ ಆಗ್ತದ. ಸೊ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ. ಭಾಳ ಒಂದೊಂದ್ಸರಿ ಯಾರ್ಯಾರು ಏನೇನೋ ಅಂತಿರ್ತಾರಂತ, ಹಂಗ ಹಿಂಗ ವಿಡಿಯೋ ಮಾಡ್ತಾರ ಅಂತೇಳಿ. ನಾವೇನು ಕೆಟ್ಟದ್ ಮಾಡಾಕತ್ತಿಲ್ರಿ. ಎಲ್ಲೋ ಯಾರೋ ಕುತ್ಕೊಂಡು ವಿಡಿಯೋ ಮಾಡಿ ಹಾಕ್ತಾರಂದ್ರೆ ಚಂದ ನೋಡ್ತಾರ. ಆದ್ರ ನಮ್ಮೋರೇ ನಮಗೊಂದೇ ನಮ್ಮೋರೇ ಆದವರು ನಾನು ಒಂದು ಸ್ವಲ್ಪ ಮುಂದೆ ಬರಾಕತ್ತೀನಿ, ಏನೋ ಒಂದು ಉತ್ತಮವಾದಂಥ ಲೈಫನ್ನ ಲೀಡ್ ಮಾಡಾಕತ್ತೀನಿ ಅಂತಂದ್ರೆ ಕೆಲವ್ರಿಗೆ ಸಹಿಸ್ಕೊಳಕ್ ಆಗಂಗಿಲ್ಲ. ಖಾಲಿ ಕುಂತಿರ್ತಾರಲ್ಲ, ಹಾಗಾಗಿ ಹಂಗ ಹಿಂಗ ಅಂತೇಳಿ ನೆಗೆಟಿವ್ ಆಗಿ ಮಾತಾಡ್ತಾರ. ಅದು ಯಾರ್ದೋ ಮುಖಾಂತರ ನಮ್ಮ ಕಿವಿ ಬಿದ್ಮ್ಯಾಗ ನಮಗೂ ಸಮಾಧಾನ ಆಗಂಗಿಲ್ಲ. ಅದೇನಪ್ಪ ಅಂತಂದ್ರ ಸ್ಟಾರ್ಟಿಂಗ್ ನನಗೆ ಸುಮಾರು ಜನ ಕಾಲು ಎಳೆದ್ರು ಫ್ರೆಂಡ್ಸ, ಏನ ಈಕಿನ ಕಡೆಯಿಂದ ಏನಾಗುತ್ತ, ಈಕೆ ಏನು ಮಾಡ್ತಾಳ, ಅದೇನ ಮಾಡೋದೈತಿ, ಇದಕ್ಕೇನು ಮಾಡೋದಾಗುತ್ತ, ಹಂಗೆ ಹಿಂಗೆ ಅಂತೇಳಿ. ಮತ್ತು ಅಂಥವ್ರಿಂದನೇ ನಾನು ಇಲ್ಲಿ ಈ ಮಟ್ಟಕ್ಕೆ ಬರೋಕೆ ಇನ್ನು ಅವರ ನನಗೆ ಹೆಚ್ಚಿಗೆ ಸಪೋರ್ಟ್ ಕೊಟ್ಟಾರ ಅನ್ನಂಗೆ ನನಗೆ ಅನ್ಸಕತ್ತೈತಿ. ಯಾಕಪ್ಪ ಅಂದ್ರೆ ನಮ್ಮವರು ನಾವು ಜಾಸ್ತಿ ಇಷ್ಟಪಡೋರು ಇಲ್ಲ, ನಮ್ಮನ್ ಕಂಡ್ರೆ ಯಾರು ಸಹಿಸಕ್ಕಾಗಲ್ಲ ನೋಡ್ರಿ. ಅಂಥವ್ರು ಏನು ಈಕಿನ ಕಡೆಯಿಂದ ಏನು ನಿಗಂಗಿಲ್ಲ ಅಂತ ಅಂದ್ಬಿಟ್ರೆ ನಮ್ಗದು ನನಗೆ ಪರ್ಸ್ನಲ್ ಆಗಿ ಅದು ನಾ ಒಪ್ಕೊಳಂಗಿಲ್ರಿ ಅದನ್ನ. ಯಾಕೆ ಆಗಂಗಿಲ್ಲ ನೋಡ್, ನಾ ಮಾಡಿ ತೋರಿಸ್ತೀನಿ ಅನ್ನೋ ಥರ ಜಿದ್ದಿ ಇರುವಂಥ ಹೆಣ್ಮಗಳು ನಾನು. ಅದೇ ಥರ ಇಷ್ಟು ಮಾಡಿನಂದ್ರೆ ಈಗ ಆಲ್ರೆಡಿ ಅವ್ರ ಮಾತಿಗೆ ನಾನು ಉತ್ತರ ಕೊಟ್ಟು ಬಿಟ್ಟಿನಿ. ಇನ್ನು ಮುಂದೆ ಮಾಡುವಂಥದ್ದೆಲ್ಲನೂ ಕೂಡ ಅದು ನನ್ನ ಸಕ್ಸಸ್ಸಿನ ಒಂದು 10 ಹೆಜ್ಜೆ ಮುಂದಕ್ಕೆ ಇಟ್ಟಂಗಂತ ನನ್ನ ಅಭಿಪ್ರಾಯ ಐತಿ. ನಾನು ಯಾವಾಗ ಸಿಲ್ವರ್ ಬಟನ್ ತೊಗೊಂಡು ನಮ್ಮ ಯಜಮಾನ್ರು ಆ ವಿಡಿಯೋನ ಸೆಲೆಬ್ರೇಷನ್ ಮಾಡಿದ್ರು ನೋಡ್ರಿ ಕೇಕ್ ತಂದು, ಆವಾಗಲೇ ನಾನು ಅದನ್ನು ಗೆದ್ದು ಬಿಟ್ಟಿನಿ. ಇನ್ನೆಲ್ಲಾನು ಕೂಡ ಅದು ಸಾಧನೆನೇ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಓಕೆ, ಇಷ್ಟ ನೋಡ್ರಿ ಈ ವಿಡಿಯೋದೊಳಗೆ, ಹೆಚ್ಚಿಂದೇನೂ ಇಲ್ಲ. ಹೆಂಗೆ ಅನ್ಸಿತ್ತು ಅಭಿಪ್ರಾಯ ಮತ್ತು ಇದಕ್ಕೆ ರೇಟನ್ನು ಕೂಡ ಹೇಳೀನಿ. 1000 ವ್ಯಾಟ್ಸ್ ಇರುವಂಥ ಮಿಕ್ಸಿ ನೋಡ್ರಿ ಇದು. ಖುಷಿ ಅಂತೂ ಹೇಳಕ್ ಆಗಂಗಿಲ್ಲ ಅದನ್ನ. ಸೊ ನನಗೊಮ್ಮೆ ಏನು ಜವಾಬ್ದಾರಿ ಅಂದ್ರೆ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳುವಂಥದ್ದು ಅಷ್ಟೇ ನೋಡ್ರಿ. ಫ್ರೆಂಡ್ಸ, ಎಷ್ಟೋ ಜನರು ಇವಾಗ ನನಗೆ ಕಾಂಟ್ಯಾಕ್ಟ್ ಆಗಕತ್ತೀರಿ, ಸಪೋರ್ಟ್ ಕೊಡ್ತೀನಿ ಅಂತ ಹೇಳ್ತೀರಿ. ಆದ್ರೆ ವಿಡಿಯೋ ನೋಡೋದ್ರ ಮುಖಾಂತರ ಹೆಚ್ಚಿಗೆ ಸಪೋರ್ಟ್ ಕೊಡ್ರಿ, ನಾನು ಅದನ್ನ ಬಯಸ್ತೀನಿ. ನನಗೆಲ್ಲ ಒಳ್ಳೊಳ್ಳೆ ಒಂದು ಪೊಸಿಷನ್ದಾಗ ಇರೋರೇ ಸ್ನೇಹಿತರೇ ಅದಿರಿ. ಆದ್ರೆ ಅದು ಪ್ರೀತಿ ವಿಶ್ವಾಸದೊಳಗನೆ ಮುಂದುವರಿಲಿ. ನಾನು ನನ್ನ ಹತ್ರ ಇಷ್ಟು ಒಳ್ಳೊಳ್ಳೆ ಜನರು ಅದಾರ, ಅವರಿಂದ ಹೆಚ್ಚೆಚ್ಚಿಗೆ ದುಡ್ಡು ಇಸ್ಕೋಬೇಕು ಅನ್ನೋದು ಈ ಥರ ನನಗೆ ಇಲ್ಲ ಫ್ರೆಂಡ್ಸ. ಬಟ್ ಯಾಕಪ್ಪ ಅಂದ್ರೆ ಆ ಒಂದು ಪ್ರೀತಿ ವಿಶ್ವಾಸನ ಉಳಿಸ್ಕೋಬೇಕು ಅನ್ನೋದು ನನಗೆ ಭಾಳ ಐತಿ. ಇಲ್ಲಿಕಂದ್ರೆ ಒಂದೊಂದು ಸರಿಗೆ ಏನಾಗ್ಬಿಡುತ್ತಂದ್ರೆ ಹೆಂಗೆ ಹೇಳ್ಬೇಕು ಗೊತ್ತಾಗಂಗಿಲ್ಲ. ನೀವೆಲ್ಲ ನಂಗೆ ಹೇಳ್ತೀರಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೇಸಿ, ನನಗೆ ಅದನ್ನ ವಿಡಿಯೋದ ಮುಖಾಂತರನೇ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಆ ಪ್ರೀತಿ ಪ್ರೋತ್ಸಾಹ ಮತ್ತು ನಿಮ್ಮ ಒಂದು ಫ್ರೆಂಡ್ಶಿಪ್ ಐತ್ ನೋಡ್ರಿ, ಅದು ಸದಾಕಾಲ ನನ್ನ ಜೊತೆಗೆ ಹಿಂಗೆ ಇರ್ಲಿ ಅಂತ ಕೇಸಿ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇತ್ತೀಚೆಗೆ ಸುಮಾರು ಜನರು ನಂಗೆ ಮೇಲ್ ಮಾಡ್ತೀರಿ, ಕಾಂಟ್ಯಾಕ್ಟ್ ಮಾಡ್ತೀರಿ, ಮಾತಾಡ್ತೀರಿ, ಏನಾದ್ರು ಹೆಲ್ಪ್ ಇದ್ರು ಕೇಳ್ರಿ ಅನ್ನೋದೊಂದು ಮಾತ ನನಗೆ ಹೇಳ್ತಿರಲ್ಲ. ನನ್ನವರು ಒಂದು ಟೈಮ್ದಾಗ ನನಗೆ ಅದನ್ನ ಕೇಳಿಲ್ಲ, ಇವತ್ತಿನವರೆಗೂ ಕೇಳಿಲ್ಲ. ಹಂಗಾಗಿ ಇಂಥವ್ರ ಪ್ರೀತಿನ ನಾನು ಯಾವ ಥರ ಉಳಿಸ್ಕೋತೀನಪ್ಪ ಅನ್ನೋದು ಒಮ್ಮೊಮ್ಮೆ ನನಗೆ ಅದು ಕಾಡ್ತಿರ್ತೈತಿ. ಬಟ್ ಹಂಗಾಗಿ ಒಮ್ಮೊಮ್ಮೆ ಅದನ್ನ ದುರುಪಯೋಗ ಪಡಿಸ್ಕೊಳಕ ನಂಗೆ ಇಷ್ಟ ಇರಂಗಿಲ್ರಿ ಫ್ರೆಂಡ್ಸ. ತುಂಬ ನನಗೆ ಅವಶ್ಯಕತೆ ಇರುವಂಥದ್ದು ನನಗೆ ಆಲ್ರೆಡಿ ಆ ದೇವರು ನನಗೆ ಎಷ್ಟು ಲೋನಿಂದ ಭಾಳ ನನಗೆ ಅವಶ್ಯಕತೆ ಇತ್ತು. ಆ ದೇವರು ಅದಕ್ಕೆ ನನಗೆ ಕಣ್ ತೆರೆದಿದ್ದಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ಆ ಲೋನ್ ಒಂದು ಆಗ್ಲಿಕ್ಕಪ್ಪ ಅಂತಂದ್ರೆ ಅದೇ ನನ್ಗೆ ಟೆನ್ಷನ್ ಇತ್ತು. ಆ ಲೋನ್ ಆಗ್ಲಿಕ್ಕ ನಮ್ಮ ಮನೆ ಕ್ಯಾನ್ಸಲ್ ಆಕಿತ್ತು ಅಂತೇಳಿ. ಬಟ್ ಆ ಲೋನಿಂದ ಅಮೌಂಟ್ ಅದೆಲ್ಲ ಕೂಡ ಬಂತು ನೋಡ್ರಿ. ಅದು ಯಾವತ್ತೂ ಮರೆಯಕ್ಕೆ ಆಗಂಗಿಲ್ಲ ಲೈಫ್ನೊಳಗೆ. ಆ ಲೋನ್ ಅಮೌಂಟ್ ಬಂದೈತಂತಾನೇ ನಾವು ಮನಿ, ನಮ್ಮದೇ ಮನಿ, ನಮ್ಮ ಒಂದು ಸ್ವಂತ ಮನಿ ಅನ್ನೋದೊಂದು ನಮ್ಗೆ ಆಗಾಕತ್ತೈತಿ. ಬಟ್ ಅದು ಸಾಕು, ಅಷ್ಟ್ರೊಳಗೆ ತೃಪ್ತಿ ಆಗದೀವಿ. ನಾವು 10 ಲಕ್ಷ ಲೋನ್ ಮಾಡ್ಕೊಂಡಿವ್ರಿ ಫ್ರೆಂಡ್ಸ. 10 ಲಕ್ಷ ಸಾಲ ಐತಿ ನಮ್ದು. ಆ 10 ಲಕ್ಷ ಸಾಲನ ನಾವು ನಿಯತ್ತಾಗಿ ದುಡ್ದು ತೀರಿಸ್ಬೇಕು, ಅದೊಂದು ಜವಾಬ್ದಾರಿ ಐತಿ.
ಊಟ ಆದ್ಮ್ಯಾಗ ನನ್ ಕರಿ.
ಈಗಂತೂ ಇದ್ರೊಳಗನೆ ತೃಪ್ತಿ ಐತಿ, ನಮ್ದೊಂದು ಮನೆ ಆಗಕತ್ತೈತಪ್ಪ ಅನ್ನೋದೊಂದು ಖುಷಿ ಭಾಳ ಐತಿ. ಅದ್ರ ಜೊತೆಗೆ 10 ಲಕ್ಷವನ್ನ ನಾವು ತೀರಿಸ್ಬೇಕನ್ನೋದು ಕೂಡ ಜವಾಬ್ದಾರಿನೂ ಐತಿ, ಮತ್ತ ಏನ ಹುರುಪುನೂ ಐತಿ, ಖುಷಿನೂ ಐತಿ ನೋಡ್ರಿ, ಎರಡೂನು ಐತಿ. ಆ ಥರ ಹೇಳಕ್ ಇಷ್ಟಪಡ್ತೀನಿ. ಓಕೆ ರೀ, ಇದೇ ತರ ಸಪೋರ್ಟ್ ಕೊಡ್ರಿ ಅಂತ ಹೇಳ್ತಾ ಈ ಸದ್ಯಕ್ಕ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ನಮ್ಮಂತ ಬಡವ್ರ ಮಕ್ಕಳನ್ನು ಕೂಡ ನೀವು ಬೆಳೆಸ್ರಿ ಅಂತ ಕೇಳ್ತಾ ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.